ಹಲೋ ಸರ್, ನಮಸ್ಕಾರ ರೀ.
ನಮಸ್ಕಾರ.
ಸರ್, ನಾವು ನೀಲಪ್ಪ ಕಟ್ಟಿಗೆ ಅಂತೇಳಿ ಮಾತಾಡೋದು.
ಹಾಂ, ನಮಸ್ತೆ.
ಸರ್, ಇಲ್ಲಿ ಕಳಸಾಪುರ ರಿಂಗ್ ರೋಡ್ನೊಳಗಡೆ ಇದ್ರೊಳಗಡೆ ಏನು ಗಿಡಗಳನ್ನು KEBಗೆ ಟಚ್ ಆಗ್ತಾ ಇದೆ ಅಂತೇಳಿ ಮತ್ತು ಇವರು ರಿನ್ಯೂವೋ ಕಂಪ್ನಿಯವರು ಕಡಿಯೋಕೆ ಹೇಳಿದಾರಂತೆ.
ಯಾರು?
ರಿನ್ಯೂವೋ ಕಂಪ್ನಿಯವರು ಕಡಿಯೋಕೆ ಹೇಳಿದಾರಂತೆ, ಗಿಡಗಳನ್ನು ಕಡಿಯೋಕೆ ಹೇಳಿದಾರಂತೆ. ಲೈನಿಗೆ ಟಚ್ ಆಗ್ತಾ ಇರೋ ಗಿಡಗಳನ್ನು ಕಡ್ದು ಹಾಕಿ ಅಂತ ಹೇಳಿದಾರಂತೆ.
ರಿನ್ಯೂ ಕಂಪ್ನಿಯವ್ರು ರೀ ನಮಗೆ ಹೇಳಿರಂತ?
ಹಾಂ, ನಿಮಗೆ ಹೇಳಿದಾರಂತೆ.
ಏನು ಹೇಳಿಲ್ಲ ಬಿಡ್ರಿ. ಅಲ್ಲಿ ಎದು
ಅದೇ ಗಿಡ ಕಡಿದು ಹಾಕ್ರಿ ಅದನ್ನು ಅಂತ ಹೇಳಿದಾರಂತೆ. ಅದಕ್ಕೆ ಇಲ್ಲಿ KEBಲಿಂತ್ರ ಇಲ್ಲಿ ಕಾಂಟ್ರಾಕ್ಟರ್ ಬಂದು ಗಿಡಗಳನ್ನು ಕಡಿಸ್ತಾ ಇದ್ದಾರೆ.
ಎಲ್ಲಿ ಕಡೆ ಐತೆ ಹೇಳ್ರಿ?
ಇಲ್ಲಿ ಕಳಸಾಪುರ ರಿಂಗ್ ರೋಡ್ ಕೆಳಗಡೆ welding shop, engineer welding shop ಹತ್ರ ಕಡಿತಾ ಇದ್ದಾರೆ ಸರ್.
ಇಲ್ಲ ಇಲ್ಲ, ನಮ್ಮೂರು ಅಲ್ಲಿ ಹೋಗಿಲ್ಲ ಬಿಡ್ರಿ ಇವತ್ತು.
ಇಲ್ಲಿ ಅದಾರ ನೋಡಿರಿ, ಕೊಡ್ತೀನಿ ಸರ್.
ಸರ್, ನಾ ಶಿವಾನಂದ ಸರ್.
ಕೊಡ್ರಿ. ಹೇಳ್ರಿ.
ಅದು ಒಂದು ಗಿಡ ಪೂರ್ತಿ ಲೈನ್ ಬುಡ್ಕ ಇತ್ತು ರೀ.
ಹಾಂ.
ಅದನ್ನು ಕಡ್ಕೊಂಡ್ರೆ ಅದನ್ನೇ ಮಾತಾಡತ್ತಾರೆ ಸರ್.
ಲೈನ್ ಬುಡಕೈತ್ರಿ? ಯಾವ್ದು ರೀ?
ಇದು 11K ಹುಡುಕ್ ಸರ್, ಎಂಜಾಯ್ ಐತಲ್ಲ.
ಯಾವ್ದು F1 ಅದ ಯಾವ್ದು ರೀ?
ಹಾಂ, F1 sir.
Kalsapur road ಎಲ್ಲಿ ರೀ?
ಇಲ್ಲಿ ಇದು ಬಾಪೂಜಿ ನಗರಕ್ಕೆ ಒಳಗೆ ಎಂಟ್ರೆನ್ಸ್ ಹಾಕ್ಯಲ್ಲ ಸರ್.
ಹಾಂ ಹಾಂ.
ಹಾಂ, ಆ ಗಿಡ ಕಡಿಯಾಕತ್ತಿದ್ರು ರೀ ಅವ್ರು. ಇವರು ಮೀಡಿಯಾದವ್ರು ಅಂತ ಏನೋ ಬಂದು ಈಗ ಇದನ್ನು ಮಾಡಕತ್ತಾರ.
ಮತ್ತು ನೀವು KEB ಅಂತ ಹೇಳಿರಲ್ಲ, ನಾವು ಹೇಳಿವನ ಕಡೆಗೆ ನಿಮ್ಗೆ?
ಅದ ನಾ ಇಲ್ಲ ಇಲ್ಲ, ನೀವು ಹೇಳಿಲ್ಲ ಸರ.
ಮತ್ತೆ ಹೇಳ್ರಿ ಅವ್ರಿಗೆ, ಹೇಳ್ರಿ ಎದಕ್ಕೆ ಕಡೆ ಐತಿರ ಅದನ್ನು.
ಮಾತಾಡಿರಿ.
ಮಾತಾಡಿರಿ ಸರ್ ನೀವು.
ಹಾಂ, ಹಲೋ ರೀ.
ಹಾಂ.
ಸರ್, ಈಗ ವಾಪಸ್ ಅವ್ರು ನಮ್ಮ ಕೈಯಲ್ಲಿ ಕೊಟ್ರು ಮಾತಾಡೋಕ್ಕೆ.
ಏ ಇಲ್ಲ ಹೇಳ್ರಿ, ಅವ್ರು ಯಾಕೆ ಕಡಿತಿದಾರೆ ನಮ್ಗೆ ಗೊತ್ತಿಲ್ಲ ಅದು.
ಹೌದು ರೀ, ಅದೇ ರಿನ್ಯೂ ಕಂಪ್ನಿಯವರು ಹೇಳಿದ್ದಾರೆ ಮತ್ತು KEB ಅವರು ನನಗೆ ಲೆಟ್ರ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಆಗ ಗಿಡಗಳನ್ನ ಕಡ್ದು ಹಾಕ್ತಾ ಇದ್ದಾರೆ.
ನಮ್ಮ ಹಾಂ, ನಮ್ಮ ಲೇಬರ್ಸ್ ಏನಲ್ಲ ಅವರು. ಹ್ಞೂ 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 ಹೇಳ್ರಿ ಏನು ಕಾರಣ ಅಂತ.
ಅದೇ ಸರ್, ಈಗ ಅದನ್ನು ಗಿಡ ಕಡಿಯೋದು ತಪ್ಪಾಗುತ್ತಲ್ಲ, ಅದು ಏನಾದರೂ ಪರ್ಮಿಷನ್ ಲೆಟ್ರ್ ಇದ್ದರೆ ಕೊಡಿ ಅಂತ ಕೇಳಿದೆ.
ಈಗ ನಾ ಹೇಳಿದ್ನಲ್ಲ ರೀ, ಕೇಳ್ರಿ ಕೇಳಿ
ಆ ರಿನ್ಯೂ ಕಂಪ್ನಿಯವ್ರ ಕಡೆಗೆ ಲೆಟ್ರ್ ಹಾಕಿಸ್ಕೊಂಡಿದ್ದಾರೆ. ಅದು ಯಾವುದೋ ಕಾನೂನಾತ್ಮಕವಾಗಿ ಲೆಟ್ರ್ ಇಲ್ಲ ಅದರಲ್ಲಿ. ಅರ್ಧಂಬರ್ಧ ಲೆಟ್ರನ್ನು ಕಾಪಿ ಹಾಕಿಬಿಟ್ಟು ನಮಗೆ ಕೊಟ್ಟಿದ್ದಾರೆ, ತೋರಿಸಿದ್ದಾರೆ ಅದನ್ನು.
ಕೇಳ್ರಿ ಅವ್ರಿಗೆ ಕೇಳ್ರಿ.
ನಾನು ಹಾಕಿಲ್ಲ, ನಾನು ನಿಮ್ಗೆ ತೋರ್ಸಕ.
ಹ್ಞೂ ಹಾಂ, ಹಲೋ ಸರ್.
ಕೇಳಿ ಕೇಳಿ
ಅದಕ್ಕೆ
ಕೇಳ್ರಿ ಅವ್ರಿಗೆ ಕೇಳ್ರಿ. ಈಗ ನಾ ಹೇಳಿದ್ನಲ್ಲ ನಾವು ಕಳಿಸಿಲ್ಲ ಅಂತೇಳಿ.
okay sir, thank you sir, ನೀವು ಕಳಿಸಿಲ್ಲ ಅನ್ನೋದಕ್ಕೆ ಧನ್ಯವಾದಗಳು. Hello sir.
Hello hello.
ಹಾಂ, ಹಲೋ ಸರ್.
ಹೇಳ್ರಿ.
ಸರ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ವಾ?
ಹೌದು ಹೌದು ರೀ.
ಅದೇ ಸರ್, ಈಗ ನೀವೇನು ಇಲ್ಲೇ ಗದಗ ಜಿಲ್ಲಾದೊಳಗಡೆ ಇರೋದಾ?
ಹ್ಞೂ, ಹೌದು ರೀ.
ಅದೇ ಸರ್, ಇಲ್ಲಿ ಕಳಸಾಪುರ ರಿಂಗ್ ರೋಡ್ ಹತ್ರ ಬಾಪೂಜಿ ನಗರಕ್ಕೆ ಹೋಗೋ ರಸ್ತೆದೊಳಗಡೆ ಮತ್ತು ರಾಜು ಇಂಜಿನಿಯರಿಂಗ್ ವೆಲ್ಡಿಂಗ್ ಶಾಪ್ ಇದೆ.
ಹ್ಞೂ ಹ್ಞೂ.
ಇಲ್ಲಿ ಗಿಡಗಳನ್ನು ಬೇಕಾಬಿಟ್ಟಿ ಕಡಿತಾ ಇದ್ದಾರೆ.
ಯಾರು ರೀ ಅವರು?
ರೀನೀವೊ ಕಂಪ್ನಿಯವ್ರು ಹೇಳಿದಾರೆ ಅಂತೇಳಿ ಅವರು KEB ಅವರು ಹೇಳಿದಾರೆ ಅಂತ ಹೇಳ್ಬಿಟ್ಟು ಕಡಿತಾ ಇದ್ದಾರೆ ಸರ್ ಅವರು.
ಕೆ ಪರ್ಮಿಷನ್ ಕೊಟ್ಟಿಲ್ಲ ನಾವು.
ಹಾಂ ಸರ್, ಅದಕ್ಕೋಸ್ಕರನ ಅವ್ರನ್ನ ಲೆಟ್ರ್ ಏನಿದೆ ತೊಗೊಂಡಿದ್ದು ಕೊಡ್ರಪ್ಪ ನೋಡೋಣ ಅಂತ ಕೇಳಿದೆ ಸರ್ ನಾನು ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ರೀನೀವೊ ಕಂಪ್ನಿಯವರು ಅದನ್ನು ಅರ್ಧಂಬರ್ಧ ಲೆಟರ್ಗಳನ್ನು ಯಾವುದು ಹೆಡ್ಲೈನ್ಸ್ ಇಲ್ಲಾರ್ದನ ಕೊಟ್ಟಿದ್ದು, ಪರ್ಮಿಷನ್ ಯಾವಾಗೋ ಯಾವುದೋ ವರ್ಷದ ಕೊಟ್ಟಿದ್ದನ್ನು ತೋರಿಸಿದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಇದು ನನಗೆ ಅಧಿಕೃತ ಅಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಂದಿರೋದು ಮತ್ತು KEB ಇಲಾಖೆಲಿಂತ್ರ ನೀವು ಏನೇನು ತೊಗೊಂಡಿದ್ದೀರ ನನಗೆ ಅದನ್ನು ಕೊಡಿ ಅಂತ ಕೇಳಿದೆ ನಾನು.
ಹ್ಮ್.
ಅವ್ರು ಅದನ್ನು ಕೇಳಿದ ತಕ್ಷಣನೇ ಈಗ ಬಿಟ್ಟು ಹೋಗಿದ್ದಾರೆ ಸರ್. ನೀವೇನಾದರೂ ಆ ಥರ ಏನಾದ್ರು ಕೊಟ್ಟಿದ್ರ ಅಂತ ಒಂದು ಮಾಹಿತಿ ತಿಳ್ಕೊಂಡು
ಇಲ್ಲ, ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಬಿಡ್ರಿ. ಮ್ಯಾಗ ಕೇಸ್ ಮಾಡ್ತೀವಿ. ಅಲ್ಲಿ ನಮ್ಮ ಸ್ಟಾಫ್ ಬರಾಕತ್ತಾರ ಬಿಡ್ರಿ ಈಗ.
ಬರ ಅಂತಾರೆ ಸರ್.
ಕಳಿಸ್ಕೊಟ್ರಿ. ಹ್ಞೂ
ಇಲ್ಲಿದ್ದೀನಿ ಸರ್ ನಾನೀಗ, ಬಂದರೆ ಒಳ್ಳೇದಾಗತ್ತೆ.
ಹ್ಞೂ ಆಯ್ತು, ಬರ್ತಾ ಬರ್ತಾ ಬರ್ತಾ. ಇಲ್ಲ, ಒಂದು Case ಅವ್ರು ಓನರ್ ಯಾರು ಹೇಳ್ರಿ ಕರೆಕ್ಟಾಗಿ ಅದನ್ನ.
Okay sir.
ರಿನ್ಯೂವಲ್ ಕಂಪ್ನಿ ಅಲ್ಲ?
ರಾಜು ವೆಲ್ಡಿಂಗ್ ಶಾಪ್. ಹಾಂ, ಓನರ್ ರೀ, ಕಡಿಯಕ್ಕೆ ಹಚ್ಚಿದವ್ರಾ?
ಹಾಂ ರೀ, ಹಾಂ ರೀ.
ರೀನೀವೊ ಕಂಪ್ನಿ ಮಾಲಕರು ಹಚ್ಚಿದಾರೆ ಸರ್.
ಇವು ಯಾವ ಕಂಪ್ನಿ? ರಿನೋ ಕಂಪ್ನಿ ರೀ ಇದು?
ಪ್ಯಾನಿನ್ ರೀ.
ಬ್ಯಾನರ್ ತಡ್ರಿ.
ಹಾಂ, ರಿನೀವೊ ಪ್ಯಾನಿನ್ ಕಂಪ್ನಿಯವರು.
ಮೊನ್ನಾರ 1 ಲಕ್ಷ ರೂಪಾಯಿ ಫೈನ್ ಹಾಕಿನ ಅವ್ರಿಗೆ. ಇನ್ನೂ ಬುದ್ಧಿ ಬಂದಿಲ್ಲ ಅಂದ್ರೆ ಈ ಸಲ ಒಂದು 2 ಲಕ್ಷ ರೂಪಾಯಿ ಫೈನ್ ಹಾಕಂತಾರ್ರಿ ಅವ್ರು.
ಹಾಂ ಸರ್. ಸರ್ ಏನು ಹೇಳಿದ್ರು ಅವ್ರು ಕೇಳೋವಂಥದ್ದು ಇದು ಇಲ್ರಿ ಅವ್ರಿಗೆ. ಏನು ಅವ್ರದ್ದೇ ಒಂದು ಅಹಂಕಾರ ದರ್ಪಗಳನ್ನು ತೋರಿಸ್ತಾರೆ ಸರ್ ಅವರು.
ಅಹಂಕಾರ ಮಾಡಕತ್ತಾರ ಇಲ್ಲ ತಡ್ರಿ, ಮಾಡ್ತೀವಿ ಸರ್, ಕೇಸ ಮಾಡ್ತಾರೆ ಅವ್ರು next.
Okay sir, thank you sir, ನೀವು ಈ ಥರ ಮಾಹಿತಿ ಕೊಟ್ಟಿದ್ದಕ್ಕೆ.
ಆಯ್ತು, ಓಕೆ ಓಕೆ. ಇಲ್ಲ ಇಲ್ಲ, ಮಾಡ್ತೀನಿ ಬಿಡ್ರಿ, ಕೇಸ ಮಾಡ್ತೀನಿ.
ಓಕೆ ಸರ್, ನಾನು ಇಲ್ಲೇ ಸ್ಥಳದೊಳಗೆ ಅದನ್ನು ಕಳಿಸ್ಕೊಡ್ತೀರಿ ಸರ್ ಅವ್ರನ್ನ.
ಆಯ್ತು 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 ಆಯ್ತು.
Okay sir.